ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಶುಂಠಿ ಬೆಲೆ ಮತ್ತು ಈರುಳ್ಳಿ ಬೆಲೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ತಾವು ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್. ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇವತ್ತಿನ ಹೊಸ ಸುದ್ದಿ ಏನಪ್ಪ ಅಂದರೆ, ಈರುಳ್ಳಿಯ ಬೆಲೆಯನ್ನು ಇವತ್ತಿನ ಮಾರ್ಕೆಟ್ದಲ್ಲಿ ಟೆಂಡರ್ ಆಗುವ ರೇಟನ್ನು ಶೇರ್ ಮಾಡ್ತಾ ಇದ್ದೆವು. ತಾವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್. 100 ಕೆಜಿಗೆ onion rate ಎಷ್ಟು ನೋಡಿ, ಈರುಳ್ಳಿ ಬೆಲೆ ಎಷ್ಟಿದೆ ಇವತ್ತಿನ ಬೆಲೆ. ಬೆಂಗಳೂರಲ್ಲಿ 800 ಮತ್ತು 1000, 1650, 1800 ಕನಿಷ್ಠ ಬೆಲೆ. ಕನಿಷ್ಠ ಬೆಲೆ ಇದೆ 800 ಇದೆ. ಎಲ್ಲ ಒಳ್ಳೆ ರೇಟ್ ಐತೆ. ಇವತ್ತಿನ ಗರಿಷ್ಠ ಬೆಲೆ ಎಲ್ಲವನ್ನು ಶೇರ್ ಮಾಡ್ತಾಯಿದ್ದೀನಿ. ತಮ್ಮಲ್ಲಿ ನೋಡಿ, ಪೂರ್ತಿ ವಿಡಿಯೋ ನೋಡಿ. ಬಿಜಾಪುರದಲ್ಲಿ ಬಂದು 600, 1200, 1600. ಹೆಂಗಂದರೆ ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಅಂದರೆ ಚಿಕ್ಕದು ದಪ್ಪ ಈ ಥರ ರೇಟ್ ಇದ್ದಿದೆ, ಒಂದು ಡಿಫ್ರೆನ್ಸ್ ಇರ್ತಿದೆ. 100 ಕೆಜಿಗೆ ಒಂದು ಕ್ವಿಂಟಲ್ಗೆ ಈರುಳ್ಳಿ ಬೆಲೆ ಇವತ್ತಿನ ಟೆಂಡರ್ ಆಗಿದೆ. ಬಾಗಲಕೋಟದಲ್ಲಿ 700, 1100, 1600 ಒಳ್ಳೆಯ ರೇಟ್ ಅಂತ ಹೇಳ್ಬೋದು. ಇವಾಗಿನ ರೇಟ್ ಯಾವಾಗಲೂ ಇದ್ದಿದ್ದಿಲ್ಲ, ಒಳ್ಳೆಯ ರೇಟ್ ಐತಿ. ಬೆಳಗಾವಿಯಲ್ಲಿ 500 ಹಿಡ್ಕೊಂಡು 1000, 1600 ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ. ಇವತ್ತಿನ ಈರುಳ್ಳಿಯ ಬೆಲೆಯನ್ನು ಮಾರ್ಕೆಟದಲ್ಲಿ ಟೆಂಡರ್ ಆಗಿದೆ. ವಿಟಾದಲ್ಲಿ ನೋಡೋದಾದರೆ 1000 ಹಿಡ್ಕೊಂಡು 1300, 1800 ತನಕ ಇದೆ. ಮತ್ತು ಸಾಂಗ್ಲಿಯಲ್ಲಿ, ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ನೋಡೋದಾದರೆ 500 ಒಂದು ಕ್ವಿಂಟಲ್ಗೆ, ಅಂದರೆ ಸಣ್ಣ ಚಿಕ್ಕದು ಅದು 1000, 1600, 1800, ಇದೇ ರೀತಿ ಮೂರು ನಾಲ್ಕು ಥರ ರೇಟು ಇರುತ್ತದೆ. ಈರುಳ್ಳಿಯ ಬೆಲೆಯನ್ನು ಇದೇ ರೀತಿ ಇರುತ್ತದೆ. ಕಲಬುರಗಿಯಲ್ಲಿ ನೋಡೋದಾದರೆ 900 ಹಿಡ್ಕೊಂಡು 1100, 1600 ಒಳ್ಳೆಯ ರೇಟು. ಯಾಕಂದರೆ ಇವತ್ತಿನ ರೇಟ್ ಟೆಂಡರ್ ಆಗಿದ್ದು ನಾನು ಫೋನ್ ಮಾಡಿ ಕೇಳಿ ನೋಡಿ ಹೇಳುತ್ತಾ ಇದ್ದೇನೆ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ, ಒಳ್ಳೆಯ ರೇಟ್ ಐತೆ. ಈರುಳ್ಳಿಯ ಬೆಲೆಯನ್ನು ತಾವು ನೋಡಿ, ನಾನು ದಿನನಿತ್ಯ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಒಂದು ಹೊಸ ವಿಷಯ ಸುದ್ದಿ ಶರಣ ಚಾನಲ್ ಅಂತ ನೋಡಿ ಬನ್ನಿ ಪ್ಲೀಸ್. ವಿಡಿಯೋ ಪೂರ್ತಿ ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರಾಗಿ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನಿಮ್ಮೆಲ್ಲರಿಗೂ ಹೊಸ ಸುದ್ದಿ ಈರುಳ್ಳಿಯ ಬೆಲೆಯನ್ನು ಹೇಳ್ತಾ ಇದ್ದೀನಿ ದಿನನಿತ್ಯ, ಹಾಗೂ ಶುಂಠಿಯ ಬೆಲೆಯನ್ನು ತಿಳಿಸ್ತಾ ಇದ್ದೀನಿ ತಮ್ಮೆಲ್ಲರಿಗೂ.